ಪುಂಡಲೀಕ ವರದ ವಿಠಲ, ಜ್ಞಾನದೇವ पंढरीनाथ भगवान के, ज्ञानेश्वर महाराज के, जगद्गुरु तुकाराम महाराज के, सकल साधु संत महाराज के, फकीरेश्वर महाराज के, ಇಲ್ಲಿ ಕುಂತಾರ್ ಮಹಾರಾಜ್. ಹ್ಮ್ ನೋಡ್ತೀರ ನನ್ ಕೈ? ಜಗದ ಒಡೆಯನಾಗಿರ್ತಕ್ಕಂಥ ಜಗದ ವ್ಯಾಪಕ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಪಾಂಡುರಂಗ ರುಕ್ಮಿಣಿ ದೇವರ ಪಾದಕ್ಕೆ ಅನಂತ ಕೋಟಿ ನಮನ ಅರ್ಪಿಸುತ್ತಾ, ಸಂತ ಶ್ರೇಷ್ಠ ಸಂತ ಶಿರೋಮಣಿ ಜ್ಞಾನೇಶ್ವರ ಮಹಾರಾಜ್, ತುಕಾರಾಮ ಮಹಾರಾಜ್, ಏಕನಾಥ್ ಮಹಾರಾಜ್ ಸರ್ವರು ಕೂಡ ನಂತರ ಸಂತ ಮಹಾಂತರಿಗೆ ಶರಣು ಶರಣಾರ್ಥಿ ಅರ್ಪಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಪಾಂಡುರಂಗನ ದಂಡೆ ಉತ್ಸವದ ನಿಮಿತ್ತ ಮಾಡಿಕೊಂಡು ಗುರು ಉಪದೇಶದ ಕಾರ್ಯಕ್ರಮ ಬಹುದಿವಸಗಳಿಂದ ಯಾವ ನಮ್ಮ ಶಿರಹಟ್ಟಿಯ ಪಟ್ಟಣದಲ್ಲಿರ್ತಕ್ಕಂಥ ಬಾಸರಸ ಸಮಾಜದ ಎಲ್ಲ ಸದ್ಭಕ್ತರು, ಊರಿನ ಗುರು ಹಿರಿಯರು, ಸಂತ ಮಂಡಳಿಯವರು ಕೂಡಿಕೊಂಡು ಈ ಒಂದು ಕಾರ್ಯಕ್ರಮ ಅತ್ಯಂತ ಪ್ರೀತಿ ಮತ್ತು ಭಾವದಿಂದ ಮೂಡಿ ಬರ್ತದೆ, ಇನ್ನೂ ಕೂಡ ಇರ್ತದೆ. ಕಾರಣ ಏನು ಅಂತ ಕೇಳಿದ್ರೆ, ಸಂತ ಜ್ಞಾನೇಶ್ವರ ಮಹಾರಾಜ ಕಡೆ ಹೇಳ್ತಾರೋ, ಈ ಒಂದು ಪರಂಪರೆ ಹೇಗೈತಿ ಅಂತ ಕೇಳಿದ್ರೆ, ಚಂದ್ರಮೇವ ಲಾಂಛನ ಮಾರ್ತಾಂಡ ಹೇ ತಾಪಹೀನ ತೇ ಸರ್ವಾಯ ಸದಾ ಸಜ್ಜನ ಸೋಯಿರಿ ಹೋತು. ಸೂರ್ಯ ಚಂದ್ರ ತನಕನೂ ಈ ಸಂಪ್ರದಾಯ ಇರ್ತೈತಿ, ಆದ್ರ ನಾವು ಬದ್ಲಿ ಹಾಕಿವಿ. ಗೋವಿಂದ ಮಹಾರಾಜ್ರ ಸೂರ್ಯ ಚಂದ್ರ ತನಕನೂ ಈ ಕಾರ್ಯಕ್ರಮ ಇರ್ತದ, ನಡೀತದ, ಸಾಂಗವಾಗಿ ನಡೀತದ. ಆದ್ರ ಕಾರಣ ನಾವು ನೀವು ಬದ್ಲಿ ಆಗ್ತೀವಿ. ಕಾರಣ ಏನು? ಆಯುಷ್ಯ ಭವಿಷ್ಯ ಮಾಜ ಹಾತಿ ನಾಹಿ. ನಮ್ ಕಡೆ ಏನಿಲ್ಲ, ಆಯುಷ್ಯ ಇಲ್ಲ, ಭವಿಷ್ಯ ಇಲ್ಲ. ನಮ್ ಕಡೆ ಏನ್ ಮಾಡ್ಬೇಕಂದ್ರೆ ಏನು ಆಗಲ್ಲ. ಮತ್ತೆ ಹಿಂಗ್ಯಾಕ್ ಆಗಿರಿ ಅಂದ್ರೆ ತಿರಪ್ಪಣ್ಣ ಒಮ್ಮೆ ಹಿಂಗಾಗಿನ ನಾನು ಬಾಳ್ಸಾಗಿತ್ತು ಹೆಂಗ ಆಗ್ಲಾರ್ದ. ಯಾಕೆ ಹೆಂಗ ಆದ್ನೆ ಅಂದ್ರೆ ಮತ್ತೆ ಮತ್ತೆ ನೀವೆಲ್ಲರೂ ನನ್ನಂಗ ಆಗ್ಬೇಕಪ್ಪ ಅಂದ್ರ ನೀ ಅಲ್ಲಿ ಕುಂದ್ರು ಮಸೂತಿಯಾಗ, ನಾ ಬರ್ತೀನಿ ಅಲ್ಲಿಗೆ. ಇಲ್ಲ, ಅಲ್ಲೇ ಫಕೀರ್ ಸ್ವಾಮಿ ಅಲ್ರಿ ಅವ. ಅದಕ್ಕೆ ತಿಳ್ಕೊಬೇಡ ಯಾವ ನೀನು. ಇರ್ಲಿ, ಹಾಸ್ಯ ಅಲ್ಲ. ಜಗದ ಒಡೆಯನಾಗಿರ್ತಕ್ಕಂಥ ಪರಮಾತ್ಮ ಸಂತ ಏಕನಾಥ್ ಮಹಾರಾಜರು ಇವತ್ತಿನ ದಿವಸ ಕಲಿಯುಗ ಬಹಳ ಕೆಟ್ಟದ ರೀ. ಈಗ ಕಂಪ್ಯೂಟರ್ ಯುಗ ಬಂದ್ಬಿಟ್ಟದ. ದಿನಂಪ್ರತಿಯಾಗಿ ಮೊಬೈಲ್ ಒಳಗೆ ಎಂತ ಬೇಕಂತ ನೋಡ್ತೀವಿ ನಾವು. ಎಂತ ಕಾರ್ಯಕ್ರಮ ಬೇಕು ಅಂತಂತ ಕಾರ್ಯಕ್ರಮ ಸಿಗ್ತಾವ. ಯಾಕ್ರಿ ಹ್ಮ್. ಇದು ಅಂದ್ರೆ ಏನು, ಕಣ್ಣಾಗ ಧೂಳಿದ್ದಂಗ ಮಾತಾಡ್ತೀನಿ. ಯಾರಿಗೆ ಯಾರಿಗೆ? ಕಲ್ತವ್ರಿಗೆ. ಕಲ್ತವ್ರು ಬರಂಗಿಲ್ಲ ಇಲ್ಲಿ. ಕಲ್ತವ್ರು ಎಲ್ಲಿ ಮಾಡ್ತಾರ? ಸ್ಟೇಜಿನ ಮ್ಯಾಗ ಅಷ್ಟೇ ಮಾಡ್ತಾರ ಅವ್ರು, ಸ್ಟೇಜಿನ ಮ್ಯಾಗ ಅಷ್ಟೇ. ಇದು ಸ್ಟೇಜಿನ ಮ್ಯಾಗ ಮಾಡೋದಲ್ಲ, ಮನದ ಆಳದೊಳಗೆ ಮಾಡುವಂತ ಶಕ್ತಿ. ಮನದ ಆಳ, ನಮ್ಮ ನಿಮ್ಮ ಮನಸ್ಸ, ನಮ್ಮ ನಿಮ್ಮ ಮನಸ್ಸು ಕೇಂದ್ರೀಕರಣ ಆಗ್ಬೇಕಪ್ಪ ಅಂತಂದ್ರೆ, ನಮ್ಮ ನಿಮ್ಮ ಮನಸ್ಸು ಒಂದಾಗ್ಬೇಕಪ್ಪ ಅಂತಂದ್ರೆ ನಿಮ್ಮೂರಿಗೆ ನಾವು ಬರ್ಬೇಕಾಕತಿ. ನಮ್ಮ ನಿಮ್ಮ ಮನಸ್ಸು ಹಿಂಗಿದ್ದಾಗ ಮತ್ತೆ ಹೆಂಗಿದ್ದಾಗ ಹಿಂಗಿದ್ದಾಗ ಅಷ್ಟ ಅಲ್ಲ, ಯಾವಾಗಲೂ ಒಂದಾಗಿರ್ಬೇಕು ಹ ಅಂತ ತಿಳಿದು ಇವತ್ತಿನ ದಿವಸ ಸಂತ ಏಕನಾಥ್ ಮಹಾರಾಜರ ಭಾರುಡದೊಳಗ ನಾನಾ ನಮೂನೆ ಭಾರುಡದಾವು. ಆದ್ರೆ ಇವತ್ತಿನ ದಿವಸ ಮನಸ್ಸಿಗೆ ಬಹಳ ಕೆಟ್ಟ ಬಂದಿ ನಾನು ಏನಪ್ಪಣ್ಣ, ಬಹಳ ಕೆಟ್ಟಾಗೈತ್ರಿ. ಎಷ್ಟು ಕೆಟ್ಟಾಗೈತೆಪ್ಪ ಅಂದ್ರೆ ಯಾರ ಮುಂದೆ ಹೇಳ್ಬೇಕು ನಾನು? ಯಾಕಂದ್ರೆ ನಿಮ್ದು ಎಂತಂಗೆ ಆ ಚಬಾಕ ಯಾಕ ಯಾರ ಮುಂದೆ ಹೇಳಿ ನಾನು? ಒಬ್ಬರು ಕೇಳ್ತೀರ ನನ್ನ ಮಾತ? ಆ ಗೌಡಗೋ ರಗಡಾಗೈತಿ, ಅದಕ್ಕೆ ಬಂದ ಅವನು ಮನ್ಯಾಗ ಕೇಳಿ ಕೇಳಿ ರಗಡಾಗೈತೆ ಅವು. ಇಲ್ಲಿ ಯಾರು ನನ್ನ ಮಾತು ಕೇಳಾಗಿಲ್ಲ. ನನ್ನ ಮಾತು ಕೇಳೋ ಎಷ್ಟು ಮಂದಿ ಕೈ ಎತ್ತಿ ನೋಡಿರ್ಬೇಕ ನೋಡೋಣ. ಕೇಳುವಾರ ಅಷ್ಟ ದೇವ್ರ ಬಿಟ್ಟು ಬಂದ ಅದಕ್ಕೆ ಕೈ ಎತ್ತಾರೆ. ಕೆರೆ ಪರಮಾರ್ಥಕ್ಕೆ ಕೈ ಎತ್ತದ ಬಂದು ಬಹಳ ಕಮ್ಮಿ. ಪರಮಾರ್ಥಕ್ಕ ಈಗ ಅಲ್ರಿ, ನಾಲ್ಕು ನೂರು ವರ್ಷದಿಂದನ ನಾಲ್ಕುನೂರ ಐವತ್ತು ವರ್ಷದಿಂದನೇ ಹೆಚ್ಚಿತ್ತು. ಮತ್ ಈಗಂದ್ರೆ ಏನ, ಹೌದಲ್ಲ? ಅವಾಗ ನಾಲ್ಕು ಮಾರಾದ್ರು ಇದನ್ನೆಲ್ಲ ಏನು ಹಾಕಿ ತೋರಿಸಿ ಎಲ್ಲರ ಮನಸ್ಸ ಕೇಂದ್ರೀಕರಣ ಮಾಡ್ಕೋಬೇಕಂತ ತಿಳ್ಕೊಂಡು ಇಲ್ಲಿ ಬಂದಿನಿ. ಪ್ರಹ್ಲಾದನ್ನ ಹೆಂಗದೀನಿ, ಏನ್ ಮಾಡ್ಲಿ, ಕಾಲಿದ್ರೆ ಬರ್ಸಿದ್ ನಾನು ಒಂದ್ ಕೈ ನೋಡ್ತೀನಿ ಅಂತ ನಾವು ಎಲ್ಲಿ ಪರಮಾತ್ಮನ ಒಂದು ಸ್ವರೂಪ ನಾವ್ ನೋಡ್ಬೇಕಪ್ಪ, ನಾವ್ ಕೇಳ್ಬೇಕಪ್ಪ ಅಂದ್ರ ಏನಾಗ್ಬೇಕಪ್ಪ ಅಂದ್ರ ಹುಚ್ಚ ಹಿಡಿಬೇಕು. ಏನ್ ಹಿಡಿಬೇಕು? ಹುಚ್ಚ ಹಿಡಿಯತ್ ನನಗೆ. ಅಂದಲ್ಲಿ ಹೆಣ್ಣು ಗಂಡಾಗೇನಿ, ಗಂಡೋಗಿ ಹಾ ನನ್ನಂಗ ನೀವಾದ್ರ ಯಾಕ್ರಿ ಕಾಕ, ನಮಗ್ ನೀವ್ ಆಗ ಬರ್ತಾರ? ನಿಮಗ ಬರ್ತಂದ್ರ ನೀವು ಬಂದ್ರೆ ಏನಂತಾರ? ಏನಂತಾರ ನಿಮಗ? ಹುಚ್ಚಿ ಅಲ್ಲ ಹುಚ್ಚಿ ಅಂತಾರಲ್ಲ, ಆಗ ನಾನು ಹುಚ್ಚಿ, ನನಗೆ ಹುಚ್ಚಿಡ್ದೈತಿ, ನನಗ ಬಾಳ ಹುಚ್ಚಿಡ್ದೈತಿ. ಯಾರ ಮ್ಯಾಗ ಹೆಚ್ಚು ಹುಡು ಹೆಚ್ಚು ಹುಚ್ಚಿಡೈತಿ ಗೊತ್ತಿಲ್ಲ, ನನಗ ಮಾತ್ರ ಎಲ್ಲಾರ ಮ್ಯಾಗ ಹುಚ್ಚಿಡೈತಿ. ಹುಚ್ಚಿಡ್ದಾಗ ಇದು ನೆಚ್ಚ ಗಂಟು ನನಗೆ. ಇವ್ರು ಯಾವ್ದು ಕೇಳಿರಣ? ಇವ್ರು ಯಾವ್ದು ಕೇಳಿ? ಇವ್ರು ಇಲ್ಲಿ ಅದಾರಲ್ಲ
ಇದನ್ನ ಎಲ್ಲಿ ಹಿಡ್ಕೊಂಬಂದ್ರಿ ಮೂರ್ತಿನ?
ರೀ, ನಮ್ಮ ಮನೆಯವ್ರ ಇವ್ರು.
ಮನಿಯವ್ರ?
ಹೌದು, ನಮ್ಮ ಮನೆಯವ್ರ ಇವ್ರು.
ಮನಿಯರ ಮನಿ ಒಳಗಲಾರ?
ಏ ಮನೆ ಒಳಗಲ್ಲ ಬೇರೆದಾರ. ಮನೆ ಒಳಗಲಾರು ಯಾವಾಗ್ಲೂ ಹೊರಗ್ ಬರಂಗಿಲ್ಲ ಅವ್ರು. ಒಂದ್ ವೇಳೆ ಅವ್ರು ಹೊರಗ್ ಬಂದ್ರಪ್ಪ ಅಂದ್ರೆ ಯಾರು ಇರಂಗ ಅಲ್ಲಿ. ಅದು ಚಪ್ಪಲಿ ಹೌದಲ್ರಿ? ಹೌದಲ್ಲ ಕಾಕ? ಮನೆ ಒಳಗಿದ್ದಾವ ಹೊರಗ್ ಬಂದಂದ್ರೆ ಹ್ಮ್ ನೀವು ಹಂಗೆ ಕೊಡ್ತೀಯಪ್ಪ ತಮ್ಮ. ನನ್ನ ಲಗ್ನ ಏಳು ಮಕ್ಳು ಅದಾವು. ಹ್ಮ್ ನೀ ಎಲ್ಲ ತಿಳ್ಕೊಂಡಿ ಏಳು ಮಕ್ಕಳ ಮಣ್ಣಾಗಿಟ್ಟು ಬಂದೀನಿ. ಹ್ಮ್ ಎಷ್ಟ್ ಮಂದಿ? ಮತ್ ನಿನ್ ಜೊತೆ ನೋಡ್ತೇವೆ ಹಂಗ. ಏಳು ಮಂದಿ ಮಗನಾಗಿಟ್ಟಿ ನಾನು. ಮಣ್ಣಾಗಿಟ್ಟು ಇದ್ರ ಕೂಡ ಗಂಟು ಬಿದ್ದು ನನ್ನ ಬಾಳ ಎದಕ್ಕೂ ಬರ್ದಂಗ ಐತೆ ಗೋವಿಂದ. ಅವ ಅಂತಾನ, ಏನ್ ಮಾಡ್ಲಿ ಮಾಸ್ತರ, ಏನೋ ನಾನು ಮಾಸ್ತರ್ ಕೆಲ್ಸ ಅದೇನಿ, ಬಿಟ್ಟು ನೀನ್ ಹಿಂದ್ ಬರ್ಬೇಕು ಮಾಡಿ, ನಿನ್ ಎರಡು ವರ್ಷ ತಡ್ಕೋ, ಇನ್ ಎರಡು ವರ್ಷ ತಡ್ಕೋ, ರಿಟೈರ್ಡ್ ಆಗತ್ತೆ. ನೀ ಎಲ್ಲ ಕರ್ತಿ ಬ್ಯಾಡ ಅಂದ್ರೆ ನೀನ್ ಸೀರೆ ಹಿಡ್ಕೊಂಡ ಬರ್ತೀನಿ ನಾನು. ಬ್ಯಾಡಪ್ಪ, ನನ್ನ ಸೀರೆ ಹಿಡಿ ಬ್ಯಾಡ ನೀನು. ನನ್ನ ಸೀರೆ ಹಿಡಿದು ಬಾಳ ಮಂದಿ ಕೆಟ್ಟಾರ ಜಗತ್ತಿನೊಳಗ. ಸೀರೆ ಹಿಡಿದ ಬಾಳ ಕೆಟ್ಟಾರ, ಎತ್ತಿತ್ತಾರ ಕೊಟ್ಟಾರ. ಸೀರೆ ಸಂಬಂಧ ರಾಜ್ಯ ಹೋಗೈತಿ, ಸೀರೆ ಸಂಬಂಧ ತಮ್ಮ ಗೌರವ ಕಳ್ಕೊಂಡಾರ, ಸೀರೆ ಸಂಬಂಧ ಜಗತ್ತಿನೊಳಗ ಯುದ್ಧ ಆಗೈತಿ. ಗೊತ್ತೈತಿ ನಮಗೆ ಯಾಕ್ರಿ? ಒಂದ್ ಹೆಣ್ಣಿನ ಸಂಬಂಧ. ಹಂಗ ಈ ಹೆಣ್ಣು ಅಂತದಲ್ಲ. ಇದು ಹೆಣ್ಣು ಯಾವ್ದು ಅಂತ ಕೇಳಿದ್ರ ನಾತ್ ಮಾರ್ ಹೇಳ್ತಾರ, ಜಗತ್ತಿನೊಳಗ ಹುಚ್ಚದಾರ, ಹುಚ್ಚರ ಬಹಳ ಮಂದಿ ಇದಾರ ಹುಚ್ಚ. ಹೌದ್ರಿ? ಆ ಹುಚ್ಚರೊಳಗ ಇದೊಂದು ಹುಚ್ಚು ಬಂದೈತಿ. ಎಂತ ಹುಚ್ಚು ಅಂತ ಕೇಳಿದ್ರ ಚಪಕ್ಕನ ಅದಕ್ಕೊಂದು ಇದು ಕೊಡೋ ಮೈಕ್. ಬಾಯಿ ಮೇ ಬೋಳಿಗ, ಬಾಯಿ ಮೇ ಬೋಳಿಗ, ಹುಚ್ಚವ್ವನ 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 ಹುಚ್ಚವ್ವ ಹುಚ್ಚವ್ವನ ಹುಚ್ಚವ್ವ ಹುಚ್ಚವ್ವನ ಹುಚ್ಚವ್ವ.
ಬಾಯ್ ಮೇ ಬೋಳೆಗ ಬಾಯ್ ಮೇ ಬೋಳೆ, ಬಾಯ್ ಮೇ ಬೋಳೆಗ ಬಾಯ್ ಮೇ ಬೋಳೆ. ಹಾ ಓ ಓ ಓ ಜಗತ್ತಿನೊಳಗ ಹುಚ್ಚ ಹಿಡ್ದೈತಿ. ಎಂತ ಹುಚ್ಚು? ಈ ಗಂಡನ ಮಾಡ್ಕೊಂಡೇನಿ ಮಾಡ್ಕೊಂಡೇನಿ ಒಟ್ಟ ಏನಾಗೈತಿ ಅಂತ ಕೇಳಿದ್ರೆ ಹೇಳೇ ಬೇಡ.
ಹೇಳ್ರಿ, ನೋಡಕ್ ಎಂತ ಚಲೋ.
ಆ ಒಂದರ ಎಷ್ಟು ಬಂದಾಗ ಹೇಳಿ ನೀನು ಹ್ಯಾಂಗ? ಅಲ್ಲ, ಎಷ್ಟು ಬಂದಾಗ ಗಂಡ ಅಂತ ಹೇಳ್ತಾರೆ ಯಾರು ಹೇಳ್ತಾರಪ್ಪ? ಅಲ್ಲ, ಆ ಪರವಾಗಿಲ್ಲ, ನಾನು ಹೇಳ್ತೇನೆ ಏನಾರ. ಆ ಹೇಳ್ತೆ ಏ ಬೆಲ್ಲ ಕೊಟ್ಟು ಹೋಮರ ನೇಮ್ನಲ್ಲ. ಇದು ಹೇಳೋ ಮಾತಲ್ರಿ, ಹೇಳಿದ್ರೆ ತಿಳಿಯೋ ಮಾತಲ್ಲ. ತಿಳಿತಪ್ಪ ಅಂದ್ರೆ ಇಲ್ಲಿ ಯಾರು ಉಳ್ಕೊಳ್ಳೋದು ಇಲ್ಲ. ಯಾಕ? ಅಲ್ಲೇ ಹೋಗ್ತಾರೆ. ಎಲ್ಲೇ? ಪರಮಾತ್ಮನಲ್ಲಿ. ಪರಮಾತ್ಮಲ್ಲೇ ನಾವು ಕೂಡ್ಬೇಕಪ್ಪ ಅಂತಂದ್ರ ಹುಚ್ಚಿಡ್ಬೇಕು. ನನ್ಗೆ ಹುಚ್ಚಿಡಿತು, ಇಂಥ ಗಂಡನ್ ಮಾಡ್ಕೊಂಡೆ ನಾನು, ಇಂಥ ಗಂಡನ ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕು ಮಾಡ್ಕೊಂಡೆ. ಎಷ್ಟು ಹೌದಲ್ಪ, ಗೊತ್ತೈತಿಲ್ಲ? ಅದಕ್ಕೆ ಇವನ ಸಾಕ್ಷಿ ರೀ. ಹಾ, ಇವನ ಮಾಡಿದ್ದು. ಆದ್ರೂ ಚಲೋ.
ಮತ್ತ್ ಇಷ್ಟ್ ಚಲೋ ಅದಾರವ.
ಅಲ್ಲ, ಇಲ್ಲಿ ಯಾರಂದ್ರು ಅವ್ ಚಲೋ ಅದಾನ, ಅವ ಬೇಷದಾನ, ಅವ ಮಸ್ತ್ ಅದಾನ, ಅವ ಶಿಸ್ತದಾನ, ಆದ್ರ ಒಳಗದಲ್ಲ ಅವ ಚಲೋ ಇಲ್ಲವ. ನಾನು ಒಳಗಿದ್ದವ ಅಷ್ಟೇ ನೋಡವ, ಹೊರಗಿನ ನೋಡವಲ್ಲ.
ಇದು ಇದು ಒಳಗ್ ಬೇರೆ ಹೊರಗ್ ಬೇರೆ ಐತೆ ಇದು.
ಹೌದು, ಒಳಗೊಂದೈತಿ, ಹೊರಗೊಂದೈತಿ. ಒಳಗಿನ ಗಂಡ ಹೇಗದನಪ್ಪ ಅಂದ್ರ ಅಜ್ಞಾನದ ಕತ್ತವನ್ನು ಬೆಳ ಹೊಡೆದು ಜ್ಞಾನದ ಬೆಳಕನ್ನ ಬೀಳ್ತಾನ ಅವ ನಿಜವಾದ ಗಂಡ. ಇವ ಮ್ಯಾಗಲ್ ಗಂಡ, ಇವ ಚಂದ ಕಾಣ್ತೈತಿ, ಬಾಳ ಚಂದ ಐತಿ.
ಇದು ನೋಡಕ್ ಚಂದ ಐತಲ್ಲ.
ಸ್ವಲ್ಪ ಹಿಂಗ್ ಹೊಲಸ್ ನೋಡಿದ್ರೆ ಬರೀ ಹೊಲಸ ಐತಿ. ಜೀವನ ಪ್ರಪಂಚ ಆಗೈತಿ, ಬರೇ ಹೊಲಸು. ಹೇಗೈತಿ ಅಂತ ಕೇಳಿದ್ರೆ ಒಂದು ಬಾವಿ ಐತಿ, ದೊಡ್ಡ ಬಾವಿ, ದೊಡ್ಡ ಬಾವಿ. ಆ ಬಾವಿ ಯಾರೋ ನೀರ್ ತೊಗೊಳಕ್ ಹೋಗಲ್ಲ, ತೆಪ್ಪ ಕುಂತೈತಿ. ತೆಪ್ಪ ಏನ್ ಕುಂತೈತಿ? ತೆಪ್ಪ ಕುಂತೈತಿಲ್ರಿ. ಏನೋ ಮರ ನೀರು ಬಾಳ ಹೊಲಸದಾವು, ನೀರು ಬಾಳ ಹೊಲಸದಾವು, ಯಾರೋ ಬಸದಿಲ್ಲ ಅಂತ ತಿಳ್ಕೊಂಡ್ ಅಂದಾಗ ಬ್ಯಾಸಿಗೆ ಬಿಸಿಲ ಇಷ್ಟೊತ್ತಿನ್ಯಾಗ ಏನೈತರ ಒಂದು ಕಲ್ಲು ಒಗಿಬೇಕು ಅದ್ರಾಗ. ಏನ್ ಒಗಿಬೇಕ? ಒಂದು ಕಲ್ಲು ಒಗದ್ಗುಳನ ಏನಾಗತ್ತೆ? ಆ ಆ ಕಡೆ ಈ ಕಡೆ ಎಲ್ಲ ಸರದ ಒಳಗ ಏನ್ ಕಾಣ್ತತಿ? ಚಳಿ ಕಾಣ್ತತಿ. ಎಲ್ಲಿ ತನಕ? ಎಲ್ಲಿ ತನಕ? ಅದು ಕೂಡ್ ತನಕ ಅಷ್ಟ. ಹಂಗ ಒಮ್ಮೆ ಜೀವ ಮತ್ತು ಶಿವ ಕೂಡ್ತಪ್ಪ ಅಂತಂದ್ರ ಮತ್ತೊಂದ್ ದಾರಿ ಕಾಣಂಗಿಲ್ಲ. ಜೀವ ಶಿವ ಕೂಡ್ಬೇಕು. ಜೀವ ಶಿವ ಕುಡಿದಪ್ಪ ಅಂದ್ರ ಕಾಲ ಆಕತಿ. ಗುರು ಶಿಷ್ಯ ಕುಡಿದ್ರ ಕಾಲ ಆಕತಿ. ಗಂಡ ಹೆಂಡತಿ ಕುಡಿದ್ರ ಮಕ್ಕಳ ಹಾಕವ್. ಹೌದಲ್ಲ? ಆಗ್ಯಾವಿಲ್ಲ? ಏಸ್ ಒಳಗಿಲ್ಲ ಚಲೋರು.
ಹ್ಞೂ ಅಯ್ಯವ್ವ, ನನ್ನ ಹೊರಗಲು ಬಾಳ ಅದಾವ.
ಒಂದ್ ಒಳಗ ಒಂದ್ ಹೊರಗೆ.
ಇಲ್ಲ, ನನ್ನ ಹೊರಗಲು ಬಾಳ ಅದಾವ ಮಾಮ. ಎಲ್ಲ ಹೊರಗುಲು ಹೊಸು, ಇವೆಲ್ಲ ಅದಾವಲ್ಲ ಒಟ್ಟು ಹೊರಗುಲು. ಒಳಗುಲು ಯಾವ ಇಲ್ಲ, ಹೌದಿಲ್ಲ? ಒಳಗುಲು ಯಾವುದು ಒಂದ. ಚಿತ್ತೆಂಬ ಚಿಗರಿಯ ಹಿಂಡನ್ನು ಹಿಡಿದು, ಚಿತ್ತೆಂಬ ಚಿಗರಿಯ ಹಿಂಡನ್ನು ಹಿಡಿದು ಜಾನರ ಬಳಿಯೊಳಗೆ ಹೋಗಿಸಿದೆನ ಗುರುನಾಥ. ಈ ಮಂಗಿನಂತ ಮನಸ್ಸಿಗೆ ಏನ್ ಮಾಡ್ಯಪ್ಪ ಅಂದ್ ಚಿತ್ತ ಚಂಚಲ ಆಕತಿ. ಆ ಚಿತ್ತ ಚಂಚಲ ಆಗುವಂತ ಅದಕ್ಕ ಏನ್ ಮಾಡಿದಪ್ಪ ಅಂದ್ರ ಬಡಗಿ ತಗೊಂಡ್ ಹೊಡೆದಾನ. ಗುರು ಎಂಬ ಬಡಗಿಗೆ ಹಿಡಿದು ಕಿಡಿಗೇಡಿ ಮಂಗ್ಯನ ಕುಣಿಸಾಡಿದೆ ಅಂತ ತಿಳ್ಕೊಂಡು ಯಾವಾಗ ಇವನು ಬಿಟ್ಟು ಅವನ್ ಗಂಡು ಬಿದ್ನಿಲ್ಲ ಅವನ ಯಾವಂಗ
ಇವ್ ಗಂಡನ್ ಬಿಟ್ಟು
ಏ ಗಂಡ ಅಂತೇಳಿ ನೀನು, ನಮ್ಮ ಮನೆ ದೇವ್ರು ಅದು, ಅವ ನಿನ್ ಗಂಡ ಅಂತೀಯಲ್ಲ.
ಮನಿ ದೇವ್ರು.
ಏ ನಿನ್ನ ಇವ ಯಾರ್ರೀ? ಯಾರು ನಿಮ್ಮ ಮನೆ ದೇವ್ರ? ಏನ್ ಏನ್ ಮನುಷ್ಯರು ಇಲ್ಲ, ಇವ್ ಯಾರು ಹವಲ್ದಾರ? ಯಾರ ಗಂಡ? ಆ ಹೆಂಗಂತ ಮತ್ ನನ್ ಗಂಡ ಬಂದ, ನನ್ ಗಂಡ ಅಲ್ಲದಲ್ಲ. ಯಾರ ಗಂಡ? ನಿಮ್ ಗಂಡ? ಹೌದು, ಅವ್ ತಮ್ಮ ಗಂಡ ಅಂತಾರ ಅವ್ರು. ಒಳಗಿದ್ದ ಗಂಡ ಬಿಟ್ಟು ಯಾಬೇಕಪ್ಪ ಹುಚ್ಚಿಡ್ಬೇಕು. ಆದ್ರ ಹ್ಯಾಂಗ್ ಹುಚ್ಚಿಡಿದಪ್ಪ ಅಂದ್ರ ಇವ್ನು ಹುಚ್ಚಿಡ್ದೈತಿ. ನಾ ಏನ್ ಮಾಡ್ತೀನಪ್ಪ ಅಂದ್ರ ಇವನಿಗೆ ಕರ್ಕೊಂಡ್ ಹೋಗ್ತೀನಿ ಬಾಜಾರಕ್ಕ. ಕರ್ಕೊಂಡ್ ಹೋಗಿ ಅವ್ನ್ ತಿನ್ಸುದೇ ಬ್ಯಾರೆ, ನಾ ತಿನ್ನದೇ ಬ್ಯಾರೆ. ಇಂಥ ಗಂಡ ಏನ್ ತಿಂದುಕೊಂಡ್ರೆ ನೀವು ಹೇಳುದಂಗ ಏನ ನಾವು ಯಾವಾಗರ ಅವ್ರ ಜೊತೆ ತಿಂದಪ್ಪ ಅಂದ್ರೆ ಹೊಟ್ಟೆ ಕೆಡ್ತಾನ ತಿಳ್ಕೊಂಡ್ಬಿಡೋದು. ಏನ್ ಅದಕ್ಕೆ ನಾ ಏನ್ ಮಾಡ್ತೀನಿ, ಆಡು ಸಲ ಬಾಜಾರ ಜಾತಿ, ಆಡು ಸಲ ಬಾಜಾರ ಜಾತಿ, ಪನ್ನಾಸ್ ಕೇಳಿ ಮುಂಜನಾನತೆ ಅಲ್ಲಿ ತರ ಘಾವ ಎಷ್ಟಂತ ನೋಡ್ರಿ. ಅಲ್ಲಿ ತರ ಘಾವ ಮೈ ಕಾತೆ ದಾದಲ್ಲ ದೇತೆ ಥರ್ಪಲ್ ಗೊತ್ತಿಲ್ಲ ನಿಮಗೆ? ಅಂದ್ರ ನಾನು ಶಿರಟ್ಟಿಗೆ ಬರ್ತೀನಿ, ಸಂತೆ ದಿವಸ ಐವತ್ತು ಬಾಳೆಹಣ್ಣು ತಗೊಂಡ್ಬರ್ತೀನಿ. ಐವತ್ತು ಬಾಳೆಹಣ್ಣು ಒಳಗ ಒಳಗಿನ ಹಣ್ಣು ನಾ ತಿಂತೀನಿ, ಮ್ಯಾಗ ಸಿಪ್ಪಿ ತಿನ್ನಿಸ್ತೀನಿ.
ಬಾಳ ಚಲೋ ಹೆಂಡತಿ, ಬಾಳ ಚಲೋ ಹೆಂಡತಿ.
ಆ ಹುಚ್ಚಂತಾರ ನನಗೆ. ಏನಂತಾರ? ನಾ ಮಾಡ್ದಂಗ ನೀವು ಮಾಡಿರ ಅಯ್ಯೋ ಯಾರು ಹಂಗ ಮಾಡ್ಬೇಡ್ರಿ. ಹ್ಮ್, ನೀವು ಖಾಲಿ ಬೀಳ್ತೀರ, ಹಂಗ ಮಾಡಕ್ ಹೋಗ್ಬೇಡ್ರಿ. ಕರದ ಅವ್ರ ಕೊಟ್ಟಾಗ ನೀವು ತಿನ್ರಿ, ಹೌದಲ್ಲ? ಅವ ಕೊಟ್ಟಾಗ ಯಾರು ಅವ ಕೊಟ್ಟಾಗ ನಿಜವಾದ ಗಂಡ ಅಲ್ಲದನ ಅವ್ನು ಹುಚ್ಚಿಡಿ ತನಕನು ನಾವು ಇದೇ ಮಾಡ್ಬೇಕಾಯ್ತಲ್ಲ ಹೊರತು ಇದನ್ನ ಬಿಟ್ಟು ತಿನ್ಬೇಕಾಗಿಲ್ಲ. ಅಲ್ರಿ, ಕೈ ಅದಾವ, ಕಾಲ್ ಅದಾವ, ಜಳಕ ಮಾಡ್ಬೇಕಿಲ್ರಿ ಇದು. ಆ ನನ್ನ ಮಾಡಿಸ್ಬೇಕಂತ ಜಳಕ ನನ್ನ ಮಾಡ್ ನೀವು ಮಾಡ್ತೀನಿ ಜಳಕ ನಿಮ್ಮ ಮನೆಯವ್ರಿಗೆ? ಏ, ಯಾಕ ಬಾಳ್ ನೋಡ್ತಿ ತಮ್ಮ? ಈ ತಮ್ಮ ಬಾಳ್ ನೋಡ್ತಾನ ಯಾಕ? ಹ್ಮ್ ಬರ್ತೀನಿ ಈ ಕಡೆ ಬೋತಾಕಂತ. ಯಾಕೊಲ್ಲ? ಹ್ಞೂ ಅಂದೆ. ಯಾವ್ರಿಂದ? ಇಲ್ಲಿದ ನೋಡಿಲ್ ಒಮ್ಮೆ ನಿನ್ನ? ಇವತ್ ನೋಡ್ತೇನೆ ನೋಡು. ಹ್ಮ್ ಈ ಮ್ಯಾಗ ಇರ್ತಾನಂತೀವ. ಅಯ್ಯೋ, ಮತ್ತೆ ಮ್ಯಾಗದ್ರ ಸಿಗ್ತಾನೆ ನಮ್ ಕೈಯಾಗ, ಹೌದಲ್ಲ? ಅವನ ಮ್ಯಾಗಿದ್ದವನು ಒಮ್ಮೆ ಸಿಗವಲ್ಲ, ಚಾ ಕುಂತಾಗ ಸಿಗ್ತಾನ ಕರೆ. ಬೇಡ, ಸಿಗೋದು ಬೇಡ, ನಾವು ಕಡೆ ಹೋಗೋದು ಬೇಡ. ನಾವೇನ್ ಹೋಗುದಿದ್ರೆ ಇವನ್ ಕಡೆ ಹೋಗೋಣ. ಅದಕ್ಕ ದೀಪಾವಳಿ ದಸರಾಗ ಜಳಕ ಮಾಡ್ತೀನಿ. ದದುಲಚ ನಾನಿ ಹಂಡ ಹಂಡ ಪಾನಿ, ದದುಲಚ ನಾನಿ ಹಂಡ ಹಂಡ ಪಾನಿ. ಆ ನಮ್ಮ ಮನೆಯವರಿಗೆ ಶಿಂಪಿ ಕಪ್ಪಿ ಚಿಪ್ಪಿಲೆ ಟಟ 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 ಟಟ. ಹ್ಮ್ ಹಂಗ ಹಾಕಿ ಹಾಕಿ ಜಳಕ ಮಾಡ್ತೀನಿ. ಇಷ್ಟ ಚಂದ ಅದಾನ್ರಿ ದೀಪ. ಹೌದ್ರಿ, ನನಗ ಮಾತ್ರ ಹಂಡೆ ಹಂಡೆ ನೀರ್ ಬೇಕು. ಹಂಗೈತ್ರಿ ನಮ್ ಕಡೆ. ನಮ್ ಕಡೆ ಮೈಸೂರು ಸಾಂಡಾಲ್ ಐತಿ, ಮೈಸೂರು ಸಾಂಡಾಲ್. ಹಾ, ಮೈಸೂರು ಸಾಂಡಾಲ್ ಐತಿ. ಹಾ, ನನಗೆ ರೀ ಹಂಡೆ ಹಂಡೆ ನೀರ ಏನ ಅವ ಕಪ್ಪಿ ಚಪ್ಪಿಲೆ ಅದು ದೀಪಾವಳಿಗೊಮ್ಮೆ ದಸರಾಕ್ಕೊಮ್ಮೆ ಜಳಕ ಮಾಡ್ತೀನಿ ಅಂತ ಹುಚ್ಚಿ ನಾನು. ಮತ್ ನಾವ್ ಮಾಡ್ದಂಗ ನೀವು ಮಾಡಾಕ್ ಹೋಗ್ಬ್ಯಾಡ್ರಿ. ಮ್ಯಾಗಿಲ್ದು ಬೇರೆ ಐತಿ, ಒಳಗಿಲ್ದ ಅಂತಃಕರಣ ಬೇರೆ ಐತಿ. ದದುಲ ಚನಾನಿ ಹಂಡ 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 ಪಾಣಿ, ದದುಲ ಚನಾನಿ ಹಂಡ ಹಂಡ ಪಾಣಿ. ನಮ್ಮ ರಾಯರದು ಸಿಂಪಿ ಸಿಂಪಿ ಲೋಣಿ ನೀರ್ಲಿ ಏನ. ಆನಂತರ ಏನ್ ಮಾಡಿದಾರೆ? ಏಕಾಜನಾರ್ದನ್ ಏಕವಿಧ ಬೋಳಿ. ಇಲ್ಲೊಂದ್ ಶಬ್ದ ಇದೆ ರೀ. ಎಲ್ಲಾರು ಈ ಬಾರಲ್ ಮಾಡ್ತಾರ, ಎಲ್ಲಾರು ಹೆಂಗ್ ಬೇಕು ಹೆಂಗ್ ಮಾಡ್ತಾರ. ಆದ್ರೆ ಇವತ್ತು ಹಂಗಿಲ್ಲ. ಮನುಷ್ಯನ ಅಂತಃಕರಣ ಹುಚ್ಚು ಜಗತ್ತಿನೊಳಗ ಸರ್ವರಿಗೂ ಹಿಡಿದೈತಿ. ಯಾಕ್ರಿ? ಯಾರೇ ಮಕ್ಳು ಹುಚ್ಚು ಹಿಡ್ದೈತಿ, ಯಾರೇ ಗಂಡ್ರು ಹುಚ್ಚು ಹಿಡ್ದೈತಿ, ಯಾರೇ ನೌಕರು ಹುಚ್ಚು ಹಿಡ್ದೈತಿ, ಯಾರೇ ಕನ್ಯಾ ಬೇಕಂತ ತಿಳ್ಕೊಂಡು ಎಷ್ಟು ಮಂದಿ ಹುಚ್ಚು ಹಿಡ್ದೈತಿ ಗೊತ್ತಿದ್ದಾನ. ಹ್ಞೂ ಯವ್ವ, ಏನ ಕನ್ಯಾ ಸಿಗೋಲ್ಲ, ನೌಕರಿ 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 ಬೇಕು, ಹೌದಲ್ಲ? ಮತ್ತೆ ಮನ್ಯಾಗ ಅಂಗಡಿ ಐತ್ರಿ, ಆ ದೊಡ್ಡ ವ್ಯಾಪಾರ ಮಾಡ್ತಾರ್ರಿ, ಹೊಲ ಐತಿ ಮನೆ ಐತಿ, ಏ ಅದ್ ಏನು ಬ್ಯಾಡ್ರಿ, ನೌಕರಿನೇ ಬೇಕಂದ್. ನೌಕರಿ ಯಾವ್ದು ಬೇಕಪ್ಪ ಅಂದ್ರ ಎಂದು ಕುಂತು ತಿಂದ್ರು ಕಮ್ಮ ಆಗ್ಬಾರ್ದು ಅಂತ ನೌಕರಿ ಬೇಕು. ಯಾಕ್ರಿ? ಎಂದು ಕುಂತು ತಿಂದ್ರು ಕಮ್ಮ ಆಗಿರ್ಬಾರ್ದು, ಯಾರ ಮುಂದೆ ಬೇಡ ಕುಗಿರ್ಬಾರ್ದು, ಎಂದಿಗೂ ಅವ್ನ್ ಮರ ಇರಬಾರ್ದು ಅಂತ ಕಡಿರ್ಬಾರ್ದು, ಅಂತ ಹುಚ್ಚಿಡ್ಬೇಕು. ಯಾಕ್ರಿ? ಗಂಡನ ಮಾಡಿಕೊಂಡೆ ನಾನು ಮುಪ್ಪಾಗದಂತ, ಗಂಡನ ಮಾಡಿಕೊಂಡೆ ಮುಪ್ಪಾಗದಂತ ಮುತ್ತೈದೆತನವ ಕಂಡೆ. ಈ ಗಂಡ ಎಂತವಪ್ಪ ಅಂತ ಕೇಳಿದ್ರೆ, ಏ ದೂರ ದೂರ, ನಾ ಹೇಳೇನಿ, ನಾ ಹೇಳೇನಿ ಪುಣ್ಯಕಣ್ಣ, ಏ ನಾ ಹೇಳೇನಿ, ಅದು ಎಲ್ಲಿ ಬೇಕು ಅಲ್ಲೇ ಆಗ್ಬಾರ್ದು.
ಒಟ್ಟು ಮ್ಯಾಗ ಬೀಳ್ತೀವಿ.
ಅದು ಬ್ಯಾರೇನೆ ಐತಿ. ಜಗತ್ತಿನೊಳಗ ಅದೊಂದು ಬೇರೆ ಐತಿ, ಇದೊಂದು ಬೇರೆ ಐತಿ. ಇದಕ್ಕ ಮಂದಿ ಬಾಳ ಉಳ್ಳಾಸುದಿಲ್ಲ. ಹ್ಮ್ ಹಿಂಗ ಮಾಡಿದ್ರೆ ಅಷ್ಟ ಉಳ್ಳಾಸ್ತಾರ. ಇದ್ರೊಳಗ ಅತಿ ಆಗಬಾರ್ದು ಏನಬೇಕು, ಅವನ್ನ ಇತ್ತಾಗ ಮುಂದೆ ನಾವು ಅತ್ತ ಹಾಕಿ ಪ್ರಯತ್ನ ಮಾಡ್ಬೇಕು. ಎತ್ತಾಗ ಅವನ ಕಡೆ, ಅವನ ಕಡೆ ಯಾವಾಗ ನಾವು ಹುಚ್ಚು ಹಿಡಿದ್ವಿ ಅವಾಗ ನಾವೇನಾಗ್ತೀವಪ್ಪ ಅಂತ ಕೇಳಿ, ಪರಮಾತ್ಮ ನಿನ್ನ ಸ್ಮರಣೆ ಮಾಡ್ತಾ, ನಿನ್ನ ಗುಣಗಾನ ಮಾಡ್ತಾ, ನಿನ್ನ ಬಿಟ್ಟು ಅನ್ಯರನ್ನು ನಾನು ನೋಡಿದ್ರ ಇದು ಹುಟ್ಟು ಸದಾವರನ್ನ ಕೊಡು. ಯಾಕಂದ್ರ ತುಕಾರಾಮ್ ಮಾಡಿದ್ರ ನನಗೆ ಏನ್ ಕೇಳ್ಯಾರ, ನನಗೆ ಮುಕ್ತಿ, ಧನ, ಸಂಪದ ಏನ್ ಬೇಕು? ಸಂತರ ಸಂಘದೊಳಗ ಸದಾವಕಾಲ ಪರಮಾತ್ಮ ನಿನ್ನ ಅದಿ. ಎಲ್ಲಿದ್ದೀರಿ? ಯಾರು ಕೂಡದನ್ರಿ ನಮ್ಮ ಪರಮಾತ್ಮ? ಕುಶಲಲ್ಲಿ ಭಾಗ್ಯಾತ ಸಂತ ದರ್ಶನಿ ಹಾ ಪದ್ಮನಾಭ. ಹಾ ನೀವ್ ನನ್ನ ಗಂಡ ಸಾಮಾನ್ಯ ತಿಳ್ಕೊಳ್ರಿ ನೀವು. ಇವ ನನ್ನ ಗಂಡ ಪದ್ಮನಾಭ. ಇವ ಯಾರು? ಅಖಿಲಾಂಡ ಕೋಟಿ ಪರಮಾಣ ನಾಯಕ ಪರಮಾತ್ಮ ಅಂತ ಅವನ ಗಂಡ, ನಾ ಗಂಡ ಅಲ್ಲ, ಅವನ ನನ್ನ ಗಂಡ. ಹ್ಮ್ ನಾನು ಅವ್ರ ಅರ್ಧಾಂಗಿ. ನನಗೂ ಹುಚ್ಚು ಹಿಡ್ದೈತಿ ಏನೋ ತುಕಾರಾಮ್ ಮಾಡಿದ್ರ ಮನೆಗೆ ಹೋಗ್ಬೇಕಂತ. ಯಾರ ಮನೆಗೆ? ಹ್ಞೂ, ಅವ್ರು ಹೆಂಗ ನೋಡ್ಬೇಕಂತ. ಇವಂಗ್ ಸಾಕಾಗಿತ್ತು, ಹೋಗ್ಲಿಲ್ಲ. ಅವ್ರು ಬರ್ತಾನ ಬಾಳ ಇತ್ತಲ್ಲ, ಇವ ಹೋಗ್ಬೇಕಂತ ತಿಳ್ಕೊಂಡು ನೋಡ್ರಿ, ನನ್ನ ಎಲ್ಲಾರನು ಕೇಳ್ತಾರ, ಕೇಳ್ತಾರಿಲ್ಲ, ನಿನ್ನ ಆಗ ಕೇಳಿ ಬಂದುಗಳನ್ನ ಹೆಚ್ಚು ಅಂತ ಎರಡು ತರ ಕರಿ ಇರಪ್ಪಣ್ಣ, ಹತ್ತು ನಿಮಿಷ ಅಷ್ಟೇ ಇದು. ಆ ಇದು ಹೋತಪ್ಪ ಅಂದ್ರ ಅದ ಬೇರೆ, ಇದೇ ಬೇರೆ. ಹಂಗ ರುಕ್ಮಿಣಿ ಮಾತಾ ಅಂತಾಳು, ತುಕಾರಾಮ್ ಮಾರ ಏನ ತಗೊಳ್ಳೋಲ್ಲ, ಸ್ವತಃ ನಾನು ಅವ್ರ ಮನೆ ಹೋಗ್ತೀನಿ ಅಂತ ತಿಳ್ಕೊಂಡು ಅವ್ರ ಮನೆಗೆ ಬಂದು ಹುಚ್ಚಿಸ್ಬೇಕಂತ ಬಂದ್ಲು. ಹಿಂಗೆ ಹಿಂಗೆ ಬಂದ್ಲು, ಬಂದು ಕೇಳ್ತಾಳ, ತುಕಾರಾಮ್ ಅವ್ರ ಕುಂತಿದ್ರು, ಯಾಕವ ತಾಯಿ ನಮ್ಮನ್ನ ಯಾಕ ಅಂತ ಕೇಳಿದ್ರು. ಮತ್ ನಮ್ಮಂತಾರಾಗಿದ್ರೆ ಕುಂತಲ್ಲ ನೋಡಲ್ಲಿ, ಲಕ್ಷ್ಮೀ ರಮಣ ಗೋವಿಂದ, ಆಂಜನೇಯ ಗೋವಿಂದ, ಶಂಕರಣ ಗೋವಿಂದ. ಹಿಂಗ ಆತಪ್ಪ ಅಂದ್ರ ಏನ್ ಮಾಡ್ಬೇಕು? ಗೋವಿಂದ ಹಾಕೋಣಿ ದಾಮೋದರಾಗ್ಯ ತವ ತವ ಹಾಸತಿ ಮಥುರೇಚಾಗಿ ಅವ ಎಲ್ಲಿಲ್ರಿ ಅಲ್ಲೇ ಅದಾನ. ಅದಕ್ಕೆ ಹಂಗೈತಿ. ಯಾಕಪ್ಪ ಬಾಳ್ ನೋಡ್ಬೇಡ, ಏನ್ ಹೌದಂತೀವ ಅಂದ್ರ ಬರೀ ಹೌದು ಹೌದಂತಿ, ಬರೀ ಒಂದರ ಹೇಳ ಹೌದಂದ್ರ ಹೌದಲ್ಲ. ರುಕ್ಮಿಣಿ ಮಾತಾ, ಸ್ವಾಮಿ ನಿಮ್ಮ ಭಕ್ತರ ಮನೆ ನಾ ಹೊಕ್ಕಿನಿ, ನಾನ್ ಜಗತ್ತಿನೊಳಗೆ ಎಲ್ಲ ಹುಚ್ಚ ಆಡಿಸೀನಿ. ಈ ಹುಚ್ಚರಿ ಯಾವ ಹುಚ್ಚಿ? ಜಗತ್ತಿನ ಮಾಯಾ ಅಂತಕ್ಕಂಥ ಹುಚ್ಚು ಯಾರು ಅಂತ ಕೇಳಿ ದೇವಿದು. ಈಗ ಬಂದಾಕಿ ಹುಚ್ಚಲ್ರಿ, ಸಾಕ್ಷಾತ್ ದೇವಿ ಸ್ವರೂಪ ಇರ್ತಕ್ಕಂತ ಮಹಾಲಕ್ಷ್ಮಿ ಆಗಿರ್ತಕ್ಕಂತ ರುಕ್ಮಿಣಿ ಮಾತಾ ಬಂದಾಳ. ಎಲ್ಲರಿಗೂ ಹುಚ್ಚು ಹಿಡಿಸ್ಯಾಳ. ಎದರದು? ಹಣದ್ದು, ಐಶ್ವರ್ಯದ್ದು, ಮಕ್ಕಳದು, ಏನ್ ಬೇಕೋ ಎಲ್ಲ ಹಚ್ಚಾಳ. ಆದ್ರೆ ತುಕಾರಾಮರು ಹುಚ್ಚುಡಿಸ್ಬೇಕಂತ ತಿಳ್ಕೊಂಡು ವೈಗುಡನ್ನ ಬಂದ್ಲು. ತುಕಾರಾಮರು ನೋಡಿದ್ರು, ನೋಡಿ ಹೇಳ್ತಾರ, ಯಾಕವ ನಮ್ಮನೆಗೆ ನೀ ಯಾಕೆ ಬಂದಿ ಅಂತ ಕೇಳ.
ಇವತ್ತಿನ ದಿವಸ ನಾವೆಲ್ಲರೂ ಸಾಲ ಮಾಡಿ ಸೋಲ ಮಾಡಿ ಒಂದ್ ಸಾವಿರ ಬಿಟ್ಟು ಎರಡ್ ಸಾವಿರ ರೂಪಾಯಿ ಕೊಟ್ಟು ಸಿರಿ ತಂದು ಕ್ಯಾಟ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನಮ್ಮಮ್ಮ ನಮ್ಮಮ್ಮ.
ನಮ್ಮಮ್ಮ ನಮ್ಮಮ್ಮ.
ಆಗ ಏನಂದ್ರಿ ಇವನ ಎಷ್ಟ್ ಚಂದದಲ್ಲಿ ನಮ್ಮಮ್ಮ ಅಂತ. ಏನ್ ಮಾಡ್ತೀರಿ, ಒಂದು ಕ್ಷಣದ ಬದ್ಲಿ ಆಗುತ್ತೆ ಮನಸ್ಸು. ಹಾ, ಈಗ ನಮ್ಮಮ್ಮ ಅಂತ ನೋಡು ಅಂದ್ರ ನಿಮ್ಮ ಅವ್ವನ ಅವ್ವ ಓ ಅಲ್ಲಿ ಹೋತಲ್ಲಿ ಪೀರ ಯಾರು? ಓ ನಿಮ್ಮ ಅಪ್ಪನ ಅವ್ವ ಅವ್ವ ಅವ್ವ. ಹ್ಮ್, ಜಗತ್ತಿನೊಳಗ ಅವ್ವ ಹೌದಲ್ಲ? ಹಂಗ ಜಗತ್ತಿನ ಜನನಿ ಆಗಿರ್ತಕ್ಕಂಥ ತಾಯಿ ಮನೆಗೆ ಬಂದು ಬರೋಣ ತುಕಾರಾಮ್ ಮರ ಕೇಳ್ತಾರೆ, ಯಾಕವ್ವ ನಮ್ಮನೆ ಯಾಕೆ ಬಂದಿ? ಇಲ್ಲ ತುಕಾರಾಮ್ ಮರದ್ರ ಜಗತ್ತಿನೊಳಗ ಎಲ್ಲಾರು ಬೇಡುವರದಾರ, ಅದಕ್ಕ ನೀ ಯಾವ್ದನ್ನು ಬಿಡಲ್ಲ ಅಂತ ತಿಳ್ಕೊಂಡು ಶರ್ತ್ ಹಾಕ್ಯಾರ ನಮ್ಮ ಮನ್ಯಾಗ. ಅದಕ್ಕ ನಮ್ಮ ಮನೆಯವ್ರನ್ನ ಬಿಟ್ಟು ಕ್ಯಾಟ ನಿನ್ನ ಕಡೆ ಬಂದೀನಿ, ಅದಕ್ಕ ಏನು ಕೇಳ್ತಿ ಕೇಳು ಅಂದಾಗ, ಯವ್ವ ನಾ ಕೇಳ್ಬೇಕಂತ ಮಾಡೀನಿ, ಕಾಯನ್ನಮಾಗೆ ಕೋಣಾಶಿ ತೋಚಿ ಆವಡಿ ದೇವಾಶಿ. ಯಾಕ್ರೆ ತುಕಾರಾಮ್ ಮರದ ತತ್ವ ಬಹಳ ಮಹತ್ವದ. ಯಾರು ಎಷ್ಟೋ ಮಂದಿ ಸಂತರು ಕೇಳ್ಯಾರ ಕರೆ, ಆ ತುಕಾರಾಮ್ ಮರದ ಕೇಳಿದಾಗ ವಿಚಾರ ಮಾಡಿ ಕೇಳ್ತಾರ, ಅಮ್ಮ ನೀ ಕೊಡಕಂತ ಬಂದೀರ, ಏ ಕೊಡ್ತೀನಿ, ಹಾಗಾರ ನಿಮ್ಮ ರಾಯರ ಮ್ಯಾಗ ಆನೆ ಮಾಡೋಣ. ಯಾರ ಮ್ಯಾಗ? ರಾಯರಂದ್ರೆ ಯಾರು? ಹಾ, ನಿಮ್ಮ ರಾಯರ ಮ್ಯಾಗ ಆನೆ ಮಾಡು. ನಾ ಓ ಬಾಳ ಚಲೋ ಆತ, ಅವ್ರಿಗೂ ಅದ ಮಾಡಿ ಬಂದೀನಿ, ಕೊಟ್ಟ ಬರ್ತೀನಿ ಅಂತಂತ ಹೇಳ, ಹೌದಲ್ಲ? ಕೊಟ್ಟ ಬರ್ತೀನಿ ಅಂತ ಬಂದೀನಿ ಅಂದ್ಮೇಲೆ ಅರ್ತೆ ಕೊಡ್ತೀನಿ ಅಂತ ತಿಳ್ಕೊಂಡು ಬಂದ್ರು. ಬರೋಣ ರಾಯರ ಮ್ಯಾಗ ಆನೆ ಮಾಡಿಲ್ಲ, ಯಾಕೆ ಕೊಲಕ? ನಾ ಕೇಳಿದ್ ಕೊಡ್ತೇಲ್ವ? ಓ ಕೊಡ್ತೀನಿ, ನನ್ನೊಂದು ಶರ್ತ್, ಇನ್ನೇ ಕೊಡ್ತೀನಿ ಅಂದಾನೆ ಒಪ್ಕೊಂಡಿ, ನಾನು ಬೇಡ್ತೀನಿ ಅಂತ ಒಪ್ಕೊಂಡಿನಿ, ನಾನು ಬೇಡ್ತೀನಿ, ನೀನು ಕೊಡ್ತಿದ್ದಿ, ನಾನು ಪಾಂಡ್ರ ಮೇಲೆ ಆನೆ ಮಾಡ್ತೀನಿ. ಇಬ್ರು ಆನೆ ಮಾಡಿದಿರಿ. ಕೇಳ, ಏನಮ್ಮ ನೀ ಕೊಡ್ತೀವಲ್ಲ? ಏ ಕೊಡ್ತೀನಿ, ಆದ್ರೆ ಏನು ಕೊಡು, ಇವತ್ತೇನು ಬಂದಿರಿ ನಮ್ಮ ಮನೆಗೆ, ಇದ ಬಂದಿದ್ದು, ಇದ ಯಾವಾಗಲೂ ನಮ್ಮ ಮನೆ ಸರಿಯಾಗಿ ಬರ್ಬೇಡ ನೀನು. ಯಾರಿಗೆ? ಲಕ್ಷ್ಮೀ ಮಾತಾಗ, ಮಾಯಾ ಲಕ್ಷ್ಮೀ ಮಾತಾಗ ನಮ್ಮ ಮನೆಗೆ ನೀ ಬರ್ಬೇಡ್ರಿ. ಇದೇ ಕೇಳಿದೆ ನಾನು, ನಾ ಕೇಳಿದ್ದು ಆತು, ನೀ ಕೊಟ್ಟಿದ್ದು ಆತು, ಬಂದ ದಾರಿಗೆ ಸುಂಕಿಲ್ಲ ಅಂತ ತಿಳ್ಕೊಂಡು ಆ ತಾಯಿ ಹೋದ್ಲು. ಜಗತ್ತಿಗೆಲ್ಲರಿಗೂ ಹುಚ್ಚುಡ್ಸಿ ನಾನು, ಯಾಕ ಅಂತ ಹುಚ್ಚಿ ನಾನು, ನನಗ್ ಹುಚ್ಚುಡ್ಸಾಕ್ತ ಬಂದ್ರ ಹುಚ್ಚುಡ್ಸಿಲ್ಲ ಇವ್ರಿಗೆ. ಯಾಕ ನಿಚ್ಚಳಾಗ್ಯಾರ ಇವರು, ಒಮ್ಮೇನಾಗ್ಯಾರ ನಿಚ್ಚಳಾಗ್ಯಾರ. ಯಾವಾಗ ನಿಚ್ಚಳಾಗ್ಯಾರಪ್ಪ ಅಂತ ಕೇಳ, ಮಣ್ಣಲ್ಲಿ ಹುಟ್ಟಿ ಕ್ಯಾಟನ್ನತ್ತಲ್ಲ ಸುಟ್ಟು ಗಡಿಯಾಗಿ ಹೊಳ್ಳಿ ಬೋಕಿ ಆತಪ್ಪ ಅಂದ್ರ ಎದ್ರಾಗೂ ಕೂಡಂಗಿಲ್ಲ. ಅದು ಕೂಡ್ತನ್ರಿ? ಬೇಕಾದಲ್ಲ ಒಡಿ ಚೂರು ಮಾಡ, ನೀರಾಗ ಹೋಗಿ ಹೊಸ್ನ್ಯಾಗ ಹೋಗಿ, ಯಾಕ್ರಿ ಇದ್ರ ಹೋದ್ರು ಆ ಬೋಕಿ ಹೊಳೆ ಅರ್ಲಾಗತ್ತನ್ರಿ?
ಎಲ್ಲ ಕುಡುದೇನ ಕುಡಂಗಿಲ್ಲ. ಹಂಗ ಹುಚ್ಚರವಾಗಿರ್ತಕ್ಕಂತ ಈ ನನ್ನ ಗಂಡ ಇರತ್ತಲ್ಲ, ಅತ್ಯಂತ ಪ್ರೀತಿಯ ಗಂಡ. ಆ ಗಂಡನ ಕೂಡ ನಾವು ಕೂಡಿಬಿಟ್ಟಿಯಪ್ಪ ಅಂತಂದ್ಮೇಲೆ ಜಗತ್ತಿನೊಳಗ ಆತ ಯಾವ ರೀತಿ ನಡೀತಾನ ಆ ರೀತಿ ನಾನು ನಡಿಬೇಕಾಗತ್ತ. ಅದಕ್ಕ ಇವ್ರು ಪರೀಕ್ಷೆ ಮಾಡಕ್ ಬಂದಿದ್ದೆ ನಾನು. ಹುಚ್ಚು ನನಗೆ ಇಚ್ಛರ ಇವ್ರಿಗೂ ಎಂತದೈತು ಎಂತದೈತು ಅಂತ ಕೇಳಾಕ ನಾ ಹುಚ್ಚಾಗಿ ಬಂದೇನಿ ಅಪ್ಪ. ನನಗೂ ಏಕಾಜರಾದಲ್ಲಿ ಏಕವಿಧ ಬೋಳಿ ಬಾರ ಬಾರ ಕಣಾಚ ಏಕದ್ರ ಚೋಳಿ ಹನ್ನೆರಡು ವರ್ಷಕ್ಕೊಮ್ಮೆ ಬರ್ತೀನಿ ನಾನು. ಹಾ, ಎಷ್ಟು ಹನ್ನೆರಡು ಕಣ ಅಲ್ರಿ, ಹನ್ನೆರಡು ವರ್ಷಕ್ಕೊಮ್ಮೆ ಬರ್ತೀನಿ. ಎಷ್ಟು?
ಹನ್ನೆರಡು ವರ್ಷ.
ಆ ನಿಮ್ಮ ಊರಾಗ ಆರು ವರ್ಷಕ್ಕೊಮ್ಮೆ ಹನ್ನೆರಡು ವರ್ಷಕ್ಕೊಮ್ಮೆ ಜಾತ್ರೆ ಮಾಡ್ತಾರಿಲ್ಲ, ಹಗಲೇ ಮಾಡಂಗಿಲ್ಲ. ಯಾಕಪ್ಪ? ಯಾಕ? ಆಕಿ ಏನ್ ಕೇಳ್ತಾರ ಕೊಡ್ಬೇಕು ನಾವು, ಹೌದಲ್ಲ? ಯಾರು ಆಕಿ ಏನ್ ಕೊಡ್ತಾಳ? ಊರಿನ ದೇವ್ರು ಏನ್ ಕೇಳ್ತಾರ ಕೊಡ್ಬೇಕು ಅಂದ್ರ ಹೊಕ್ಕಳ ಆಕಿ, ಇಲ್ಲಾಕಂದ್ರ
ಇಲ್ಲ, ಹೋಗೋದಿಲ್ಲ.
ಮಾಡಿದ್ರೆ ಮಾಡಿ ಇಲ್ಲಿ ಒಂದ್ರ ದೇವ್ ಶಿವ. ಹಾ, ಯಾಕ ಮರ್ತಾನ್ರಿ ಅವ್ನು? ನನ್ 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 ನೋಡಿ ಬರ್ತಾನ ಅವ. ಹಾ, ಹಂಗ ಮಾಡ್ಬೇಡಪ್ಪ ಗೋವಿಂದನ, ಮನೆ ನಮ್ಮ ಮಕ್ಕಳು ಫೋನ್ ಮಾಡ್ಲೇನ, ನಂಬರ್ ಕೊಡು, ಇಬ್ರು ಕೂಡ ಫೋನ್ ಸುಮ್ಮನೆ ಬೇಕ. ಯಾಕ ಇದು ಮನುಷ್ಯನ ಮರ್ಕಟ ಇದೆ. ಆ ಮನಸ್ಸಿಗೆ ಪರಮಾತ್ಮನ ಸ್ವರೂಪ ಆಗಿರ್ತಕ್ಕಂಥ ತುಕಾರಾಮ್ ಮಾಡಿದ್ರು. ಸ್ವತಃ ತಾಯಿ ಬಂದ್ರು ಕೂಡ ರುಕ್ಮಿಣಿ ಮಾತಾ ಹುಚ್ಚುಳಿಸ್ಬೇಕಂತ ಬಂದ್ಲು, ಅವ್ರು ಹುಚ್ಚುಳಿಸಿಲ್ಲ ಅಂತ. ಈಗ ಅವ್ರು ನನಗೊಬ್ಬ ಹುಚ್ಚಿಡ್ದೈತಿ, ಯಾಕ್ರಿ ನನಗಟ್ಟ ಹುಚ್ಚಿಡ್ದೈತಿ. ಅದಕ್ಕೆ ನೀವೆಲ್ಲ ಒಬ್ರು ಹೆಂಗ್ ಕೂತಿರ ಸುಮ್ಮನೆ ಒಬ್ರ ಕೈ ಎತ್ತಿ ಚಪ್ಪಲಿ ಹಾಕಿ ವಿಠಲ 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 ಅಂತೀರಿ. ಒಬ್ರು ಅನ್ರಲ್ಲ, ಒಬ್ರು ಅನ್ರಿ, ಕೈ ಹಾಕಿ ಕೈ ಹಾಕಿರ ಹಾ ಅಂತಾರ. ನೀವು ಕೈ ಹಾಕಕ್ ಬಂದ ನೀವು ಏನ್ ನೋಡಿಂದೆ ಏನ್ ಕೈ ಹಿಂಗ್ ಮಾಡ್ತೀರ?
ಹೇಳಿದ್ರೆ ಕೇಳಿಲ್ಲ ಅವ.
ಯಾರು?
ನಾನು ಏನ್ ಮಾಡ್ಲಿ?
ನನ್ನ ಮಗ ಅಳವ.
ಆ.
ಹ್ಞೂ, ನಿತ್ತ ತಿಳ್ಕೊಂಡಿ. ಓ, ನನ್ನ ಮಗ ಅವ, ನಿನಗ ಹುಟ್ಟ್ಯಾನವ. ಹ್ಮ್, ಹೌದ, ಖರೆ ಖರೆ, ಇವ ಇವಾಗ ಹುಟ್ಟ್ಯಾನವ. ಆದ್ರೆ ಇವ ಏನ್ ಮಾಡತ್ತಾನ, ಯಾವಾಗ ನಾ ಹುಟ್ಟಿದಪ್ಪ ಅಂದ್ರ ನಿನ್ನ ಕುಂದ್ರಸೂರ ಅಂತ ನಿಲ್ಲಿಸ್ಬಿಟ್ಟಾನ ಅವನ. ಎಲ್ಲಿ ಪುಂಡ್ಲಿಕರಾಯನಾಗಿ ನಿಲ್ಲಿಸ್ಬಿಟ್ಟಾನ ಇರ್ಲಿ. ಆದ ಕಾರಣ ಈ ಒಂದು ಹುಚ್ಚಿನ ಒಂದು ಪಾಠ ಏನೈತೆ ಅಂತ ಕೇಳ್ಕೊಂಡ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಮಂದಿಗೆ ಜರ ನಾವು ಅಂತ ಎಂತ ಬಾರು ಮಾಡುದಿಲ್ಲ. ನಿಮಗೆ ಇಲ್ಲಿ ತನಕ ಎಲ್ಲಾ ಹುಚ್ಚುಡೈತಿ, ಆದ್ರೆ ಮುಂದ್ ವರ್ಷ ಬರೋ ತನಕ ನಾನು ಆ ಭಗವಂತನ ಒಂದು ನಾಮಸ್ಮರಣೆ ನಾವು ಎರಡೇ ಸಲ ದಿವಸಕ್ಕೆ ಮಾಡ್ತೀನಿ. ಕೈ ಎತ್ತಿರಿ, ಯಾರು ಎತ್ತಿರಿ ನೋಡೋಣ. ಎರಡು ಸಲ ಮಾಡ್ತೀನಿ ಅಂತ ಕೈ ಎತ್ತಿರಿ. ಎತ್ತಿಲ್ಲ, ನಿಮ್ಗೆ ಹುಚ್ಚು ಹಿಡಿದಿಲ್ಲ, ಇನ್ನ ಹುಚ್ಚು ಹಿಡಿದಿಲ್ಲ. ಯಾಕ್ರಿ ಅಷ್ಟು ಬೇಗ ಹಿಡಿಯಂಗಿಲ್ಲ. ಯಾಕಂದ್ರೆ ಇದು ಮೊಬೈಲ್ ಯುಗ. ಏನು ಈ ಮೊಬೈಲ್ ಯುಗದೊಳಗ ಭಗವಂತನ ಒಂದು ಸಮೀಪ ಆದ್ರೂ ಕೂಡ ನಾವು ಸಂತೋಷ. ಎಷ್ಟೋ ವರ್ಷದ ಪರ್ಯಂತ ಇದು ಸಂಪ್ರದಾಯ ನಡ್ಕೊಂಡ್ ಬಂದೈತಿ. ಆದ್ರೆ ಬಂದ್ರು ಕೂಡ ಇಷ್ಟಕ್ಕೊಂದು ಮಂದಿ ಕೂಡಿಕೊಂಡು ಆ ಭಗವಂತ ನಾಮ ಚಿಂತನೆ ಮಾಡಕತ್ತೀರಪ್ಪ ಅಂದ್ರ ನೀವು ಧನ್ಯರು. ಧನ್ಯ ಆದ ದಿನ ದಾಲೆ ಸಂತಾಂತ. ಈ ಸಂತರ ದರ್ಶನ ಮಾಡಾಕ ನಾವಿಬ್ರು ವೈಕುಂಠದಿಂದ ಬಂದೀವಿ. ವೈಕುಂಠ ಸೋಡೋಣೆ ಸಂತ ಸದನರಾಗಿಲ್ಲ ಯಾ ಸುಖ ಕಾರಣೆ ದೇವ ಬೇಡ ನಮ್ಗ್ ಹುಚ್ಚಿಸುದ್ರ ಯಾವ ಹುಚ್ಚು ಬೇಡ ಆಗಿ ಒಂದಿನ ಹುಚ್ಚರಾಗಿ. ಯಾಕ ಇಲ್ಲಿ ಸಮಾಧಾನ ಐತ್ ನಮಗ. ಎಲ್ಲಿ ಗುಣಗಾಯನ ಅವಡಿ ಹೇ ಸಮಾಧಿ ಸರ್ವ ಜೋಡಿ ಈ ಪರಮಾತ್ಮನ ಒಂದು ನಮಸ್ಕರಣೆ ಐತೆ ಅಂತ ತಿಳ್ಕೊಂಡು ನಾವಿಬ್ರು ಅಲ್ಲಿಂದ ಮಾತಾಡ್ಕೊಂಡು ಬಂದಿವಿ. ಹಿಂದೆ ನಿಂತಿದ್ದೇನೆ ಇರ್ತಾನ ಪಾಠ ನಂದಿತ್ತಲ್ಲ. ಯಾಕ್ರಿ ಏನ್ ಹೌದು? ಹಾ, ಹೆಂಗ ನೋಡ್ರಿ ಒಟ್ಟ ಪಾಲ್ಟು ನಂದಿತ್ತು. ಯಾಕ ತುಕಾರಾಮರದ ಕಡೆ ಕಳ್ಸಿದ್ನಲ್ಲ ನನ್ನ, ಅದಕ್ಕೆ ತಾ ಹಿಂದ್ ನಿಂತಾನ. ಈಗ ಮುಂದ್ ಬಂದಪ್ಪ ಅಂತಂದ್ರ ನೀವೆಲ್ಲರೂ ಏನ್ ಮಾಡ್ಬೇಕು? ಕೈ ಎತ್ತಿ ವಿಠಲ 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 ಅಂತ ಬಾಯಿಂದ ವಿಠಲ ಅನ್ಬೇಕು, ಕೈಯಿಂದ ಚಪ್ಪಲಿ ಬಡಿಬೇಕು. ಅಂದ್ರೆ ನಿಮಗೂ ನೀವು ಮಾಡ್ತಕ್ಕಂತ ಪಾಪದ ಒಂದು ಹುಚ್ಚ ದೂರ ಆಗಿ ಪುಣ್ಯದ ಒಂದು ಮಾರ್ಗದ ಬಂದಿರ ಅಂತ ತಿಳ್ಕೊಂಡು ವಿನಂತಿ ಮಾಡ್ಕೊತೀನಿ. ಎಲ್ಲರೂ ಒಂದ್ ನಿಮಿಷ ಕೈ ಮ್ಯಾಕೆತ್ತಾರೆ ನೋಡೋಣ. ಕೈ ಇದ್ದಾರ ಅಷ್ಟ, ಕೈ ಯಾರಿಗೆ ಐತೆ ಅಷ್ಟೇ, ಬೇಡ ಕೈ ಎತ್ತಬೇಡ ನೀನು. ಹ್ಮ್ ಯಾರ ಕೈ ಎತ್ತೀರಿ ಏನೋ ಅದು ಪರಮಾತ್ಮನ ಆಳಿದ್ದಂಗೆ. ಪರಮಾತ್ಮ ಆಡಿದ್ದಂಗ. ಯಾಕ ನಾವು ಶಪಥ ಮಾಡ್ತೀವಿ, ಇವತ್ತಿನಿಂದ ನಾವು ನಿನ್ನ ಗುಣಗಾಯನ ಮಾಡ್ತೀವಪ್ಪ, ಕಡೆಗ ಆ ಗುಣ ನಾವು ಬರುವಂಗ ಹಸಿರು ಮಾಡೋದ್ ತಿಳ್ಕೊಂಡು ಕೈ ಮ್ಯಾಗತ್ತೆಲ್ಲ ಎಲ್ಲರೂ ವಿಠಲ ವಿಠಲ. ಹಾ, ಮಾತಾಡ.
ಈಗ ಇಲ್ಲಿಗೆ ಬಾರೂಡ ಕಾರ್ಯಕ್ರಮ ಮಾಡಿದಂತ ನಮ್ಮ ಮನೆಯವರು ಬಹಳ ಒಳ್ಳೆಯವ್ರದಾರ. ಇವ್ರ ಮೇಲೆ ಒಂದ್ ಹೇಳ್ಬೇಕಾಗೈತಿ.